ನೋಡ್ದೆ ನಿಂಗೇನು ಹೆಂಗ ಬರತ್ತ ನಾವ ಏನು ಯಾವ್ದ್ರ ಕಣಿನೇ ನೋಡಕ್ ಹೊಂಟಿಗಿಂಟ ನಿನ್ ಲೇ ಮರ ಅವ.
ಏ ನನಗೂ ಗೊತ್ತಿಲ್ಲಪ್ಪ ಮರ, ವಯಸ್ಸಾದ ಕಾಲಕ್ಕೆ ಇನ್ನೂ ಹರೆ ಚಿಗುರು ಹುಟ್ಟದಂಗೆ ಹುಟ್ಟಾಕ ಕುಂತೈತೆ ಒಂದು. ಇನ್ನೂ ಏನೇನೈತೋ ಬರ್ಲಿ ತಡಿ, ಬಂದಾಗ ಕೇಳೋಣಂತೇನ. ಬರ್ಲಿ ಬರ್ಲಿ, ಅವ ಬಂದಾಗ ಕೇಳೋಣಂತ.
ಬಾಲೇ ನಿಂಗಪ್ಪ, ಎಲ್ಲಿ ಹೊಂಟಿ?
ಏನಪ್ಪಾ ಈ ಕಿಟಕಿರಿ ನನ್ನ ಮಕ್ಕಳು ಬಾಗಿಲ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರು, ಮತ್ತೇನೇನು ಹೇಳ್ತಾರೇನೋ ಏನ್ರಲ್ಲಿ ಮಂಜನ ಮಕ್ಕಳ.
ಏನಪ್ಪ ನಿಂಗಪ್ಪ, ಯಾವ್ದ್ರ ಕನಿನೇ ನೋಡಕ್ ಹೊಂಟಿ, ಏನ್ ಹಕೀಕತಿ?
ನನಗೆ ಈ ವಯಸ್ಸಿನಾಗ ಯಾವ ಕನ್ಯೆ ಕೊಡ್ತಾನಲ್ಲಿ? ನನ್ನ ಮಕ್ಕಳು ಒಬ್ಬ ದುಬೈದಾಗ ಅದಾನು, ಒಬ್ಬ ಇದ್ರಾಗ ಅರಣ್ಯಾಗ ಅದಾನು. ನಾನು ಹಂಗೆ ಟಿಕ್ ಟಾಪ್ ಇರೋದಿಲ್ಲ ಮಗನ, ಟಿಕ್ ಟಾಪ್.
ಯಾವ ಪ್ಯಾರನ್ ತತ್ತೀವಿ ಪ್ಯಾರನ್ ಅಂತ ಶಿಸ್ತು ಅರ್ಬಿ ಇಕ್ಕದ ಅತ್ತ ಇತ್ತ ಹೋಗಾರ ಪ್ಯಾರನ್ ಅಂತ ಒಂದು.
ಎಲ್ಲಿಲ್ಲೇ ಅಕ್ಕ ಪಕ್ಕದ ಊರಾಗ ಹೋಗಿ ನಿಂತ್ಕೊಂಡು ಫಾರಿನ್ಯಾಗ ನೀ ಯಾಕ್ರ ನೋಡಾಕ್ ಹೋಗಿದ್ದೇನ ಅಲ್ಲಿಗೆ?
ಅಕ್ಕಪಕ್ಕದ ಊರ್ಗಿರಾಗ ಎಲ್ಲಾರ ಹೋಗಿ ಕೊಂದ್ಗಿಂತಾರ.
ತಡ್ಕರ್ಲಿ ಒಟ್ಟು ತಡ್ಕರ್ಲಿ ಮಕ್ಕಳ, ತಡ್ಕರ್ರಿ ನೋಡುವಂತ್ರಿ. ನನ್ನ ಮಕ್ಕಳು ಬಂದಾಗ ನೋಡುವಂತ್ರಿ ಅಂತ ಸುಮ್ಮನೆ ಒಟ್ಟು.
ಏ ನೋಡ್ತೋ ನೋಡ್ತೇವೆ ಹೆಂಗ ಅದಾನ ಅನ್ನೋದು.
ನೋಡ್ತತ ಅದ ಹೋದಲ್ಲ, ಒಬ್ಬ ದಪ್ಪನ ಒಬ್ಬ ಉದ್ದನವ ಅದ ಹೋದಲ್ಲ ನಿನ್ ಮಕ್ಳು ಅದ ತಗೋ ಗೊತ್ತಾತ್ ನಮಗ್. ಅವ್ರು ಯಾರು ನೋಡಾಕ್ ಕುಂತಾವ ಏನು, ಅತ್ತಾಗ ಒಂದ್ ಹೋಕಾವ್ ಇತ್ತಾಗ ಒಂದ್ ಹೋಕಾವ್, ನಿಂದು ಒಂದ್ ಬಾಳೆನ.
ಅಲ್ಲಲೇ ನಿಂಗಪ್ಪ, ಎಷ್ಟ್ ದಿನ ಅಂತ ನೀನು ಒಂಟಿಯಾಗಿರ್ತಿ? ನೀನು ಒಂದ್ ಯಾವ್ದಾರ ಒಂದ್ ಕನ್ಯೆ ನೋಡ್ಕೊಂಡ್ ಮದುವೆ ಆಗ್ಬೇಕ ಬೇಡ? ನೀನು ಎಷ್ಟ್ ದಿನ ಅಂತ ಒಂಟಿಯಾಗಿರ್ತಿ? ನಿನಗೂ ಒಂದು ಮುಂದೆ ಆಸರ ಬ್ಯಾಸರ ಅನ್ನೋದು ಬೇಡ, ಬೇಕಾ ಬೇಡ ನಿಂಗೆ?
ಹಾಗಲೇ ನನಗಾರ ಯಾರು ಕನ್ಯೆ ಕೊಡ್ರ ಈಗ ಈ ವಯಸ್ಸಿನ ಯಾರು ಕನ್ಯೆ ಕೊಡ್ತಾರಲೇ ನನಗೆ?
ಯಾಕ ಕೇಳಿದ್ರೆ ಯಾರಾದ್ರೂ ಕೊಡ್ತಾರ. ನೀನ ಕೇಳಾಕೊಲ್ಲಿಪ್ಪ, ಬರೇ ಮಕ್ಳ ಬಗ್ಗೆನ ಹೊಂಟಿ ನೀನು.
ಇರ್ಲಿ ಇರ್ಲಿ, ನನಗೂ ಮಾಡ್ಕೋಬೇಕು ಅನ್ನೇ ಆಸೆ ಆಕತಿಲಿ. ಆದ್ರೆ ಏನ್ ಮಾಡ್ಬೇಕು, ಮಕ್ಕಳು ದೊಡ್ಡವರಾಗ್ಯಾರಲ್ಲ, ಅದ್ರ ಸಲುವಾಗಿ ತಡ್ಕೊಂಡೇನಿ. ಬರ್ಲಿ ನನ್ನ ಮಕ್ಕಳು ಬಂದಿಂದ ವಿಚಾರ ಮಾಡೋಣಂತ ಮುಂದೆ.
ನೋಡ್ ನೋಡು, ನೀನು ಒಂದ್ ಜೀವಕ್ಕ ಏನ್ರ ಒಂದ್ ಆಸರ ಮಾಡ್ಕ್ಯಾ.
ಮಕ್ಕಳ ನೀವು ಖಾಲಿ ಕುತ್ಕೊಂಡು ದುಡಿಮೆ ಇಲ್ಲ ದುಃಖ ಪಾಲಿಲ್ಲ, ನಮ್ಮ ಕೆಲ್ಸ ಅದಾವ, ಬರ್ತೇನೆ ಬರ್ತೇನೆ. ಏ ಚೀಲ್ಗಳು ಎಲ್ಲಿದಾವ್ರಲ್ಲ ನೀವು ಲಗೇಜ್?
ABCDD.
ಏನ್ ಹೇಳ್ತಾನ ನೀವ ಡಿ ಡಿ ಅಂತ ನೀವರ ಹೇಳಲಿ ಮರ, ಇವನ್ ಮಾತಾ ತಿಳಿಯಲ್ಲ ಕನ್ನಡ ಹೇಳ.
ಯಪ್ಪ, ನೀ ಏನ್ ಚೀಲ ಎಲ್ಲಿ ಇಟ್ಟು ಬಂದಿ ಕೇಳಿಲ್ಲ, ಎಲ್ಲ ಮನ್ಯಾಗ ಇಟ್ಟು ಬಂದ.
ಹ್ಮ್ ಹಾ ಮನ್ಯಾಗ ಇಟ್ಟು ಬಂದಾನೇನ? ಏನ್ ಮನುಷ್ಯರದ್ರಲ್ಲಿ ಮಾರ್ಯ, ತಲೆ ಚಿಟ್ಟಂದ ನಂದು ಏನು ಎಲ್ಲಿಟ್ಟು ಬಂದಿರಿ ಮನ್ಯಾಗ?
C C F F Z Y Y.
ತಾ. ಸಾಕಲಿ ಮಾರ್ರೆ, ಸಾಕು, ಸುಮ್ಮನೆ ಆಗಿಬಿಡು ನೀನು. ಏನಂತ ಅಲ್ಲಿ ಇವ ಇನ್ನೊಮ್ಮೆ?
ಯಪ್ಪ, ಅವೆಲ್ಲ ಲಗೇಜು ಮನೆ ಇಟ್ಟು ಚಾ ಕುಡಿದು ನಿನ್ ನೋಡ ಬರ ಬಂದೀವಿ ನಾನವ.
ಹೌದೇನಾ?
ನಿನ್ ನೋಡ ಬಂದೀವಿ ನಾವ.
ಹೌದಾ ಹೌದಾ?
ಹಾ.
ಹಾಂ ಹಾಂ. ಲೇ, ಕಾಲ್ ಮರಿ ತಗೊಂಡೇನಲ್ಲ, ಅಬ್ ರಬ್ ರಬ್ ಹೊಡಿಲಿ. ಏನು ಕನ್ನಡ ಮಾತಾಡ್ತಿರ್ಲಿ? ಕನ್ನಡದಾಗ ಹುಟ್ಕೊಂಡು ಮಕ್ಕಳು ಇವರು ಇಂಗ್ಲೀಷ್ ಮಾತಾಡ್ತಾರೆ, ಇಂಗ್ಲೀಷ್.
ಏ ಅಪ್ಪ, ಫಾರಿನ್ ಆಗಿದ್ದು ಬಂದೆ ನಾವು, ಮತ್ತೆ ಇಂಗ್ಲೀಷ್ನಾಗ ಮಾತಾಡ್ಲಿಕ್ಕೆ ಹೆಂಗಪ್ಪ? ನೀನು ಒಂದು ಒಳ್ಳೆ
ನೋಡಪ್ಪಲೇ, ಹೆಂಗ್ ಬರ್ತೈತಿ ಈಗ ಇಂಗ್ಲೀಷ್? ಹೋಗಿ ಕನ್ನಡ ಹೆಂಗ್ ಬರಾಕತೈತಿ ನೋಡ್ಲಿ.
ಮತ್ತೆ ಮತ್ತೆ
A B B B B B
ನಾಯಿ ಕನ್ನಡ ಮಾತಾಡೋ ಮಾರಾಯ, ಕನ್ನಡ.
ಕನ್ನಡನ ಮಾತಾಡಕತ್ತೈತಲ್ಲ.
ಹಾ, ಈಗ ಹೊರತು ಬೀಳದ್ದ ಒಂದು ಅಂದಿಂದ ಕನ್ನಡ ಮಾತಾಡಕ್ ಬಂದಿ ಏನ?
ಹೇಳ್ದಿಲ್ಲಪ್ಪ, ಕಾಲ್ ಮರಿ ಗೀಲ್ ಮರಿ ತಗೋರ್ಲಿ, ಏನು ಕನ್ನಡ ಮಾತಾಡ್ಲಿ ಅಂತೇಳಿ ಬಂದ್ಬಿಡ್ತದ ಕನ್ನಡ. ಏನಪ್ಪ, ಆರಾಮದಿ ಇಲ್ಲ?
ಯಪ್ಪ, ಆರಾಮ್ ಅನಿ ಇಲ್ಲ ಅನ್ನವ.
ಹಾ,
ಹಾ, ಆರಾಮದೇವಿ.
ಹಾ.
ನಾನು ಕನ್ನಡದಾಗ ಕೇಳಿದ್ದೆ.
ಅದೇ ಆರಾಮದೇವಿಪ್ಪ.
ಹಾ
ಹೇಲ್ ಮತ್ತ.
ಹೇ ಏನೀಗ?
ಹೇಳಕ ಒಳ್ಳೆ ನೀನು.
ಏ ಹೇಳೇನಿ.
ಹಾ.
ತೋ ತೋ
ಅದು ಒಂದೊಂದು ಬರ್ತಾವ ಹಂಗೆ.
ಏನು ಬರ್ತಾವ ತೋ ತೋ.
ಅವ ಹುಟ್ಟತಾನು ಹಂಗ ಅದಲ್ಲಿ, ಹಂಗ ಹೇಳ್ತಾನವ.
ಹಾ, ಒಂದೊಂದು ಬರ್ತಾವ.
ಏ
ಒಂದೊಂದು ಮಾತು ಹಂಗ ಬರ್ತಾವನು.
ಹಾ, ಹೇಳು ಅಂದಿನ ಮೇಲೆ ಬೈ ನಾನು.
ನಾನು ನೋಡಿಲ್ಲ, ನಾವ ಹುಟ್ಟದಾಗಿಂದ ಜೊತೆಗಿದೆ, ಗೊತ್ತಿಲ್ಲ ಅವನ
ಹಾ.
ಹಾ, ಅದ ಮತ್ತ ತಿಳ್ಕೊಬೇಕ ಬೇಡ ನೀನ.
ಭಾಷೆ ನನಗೆ ತಿಳ್ಕೊಂಡನಲ್ಲ.
ಹಾ ಹಾ. ಏ, ಅಡ್ಗೆ ಮಾಡಿಟ್ಟು ಬಂದಿದ್ದೆ, ಉಂಡ್ರಿ ಬಂದಿರಿ ಏನ್ ಹಂಗ ಬಂದಿರ್ಲಿ?
ಏನು ಯಪ್ಪ, ಅದು ಅಡಿಗೆ ಉಪ್ಪಿಲ್ಲ ಖಾರಿಲ್ಲ, ಯಾರು ಉಣ್ಬೇಕು ಓ ಮಾರಾಯ, ಹಂಗೆ ಬಿಟ್ಟು ಬಂದೀವಿ ನೋಡು ನಾವು.
ZXYY.
ಏನ ಅಂತಾನಲ್ಲ ಇವ.
ಅದಮ್ಮ ಉಪ್ಪಿಲ್ಲ ಖಾರಿಲ್ಲ, ಹ್ಯಾಂಗ ಉಪ್ಬೇಕು ಅಣ್ಣ ಅಂದ ನಾವ. ಏನು ಮಾರಾಯ, ಅಡಿಗೆ ಅನ್ನ ಎಲ್ಲ ನಾಯಿ ಹಂಗೆ ನಾಯಿ ತಿನ್ನಂಗಿಲ್ಲಪ್ಪ ಅವು.
ಹೌದಿರ್ಲಿ, ನಿಮ್ಗೆ ಉಪ್ಪು ಖಾರ ಚಲೋತ್ನೆ ಬೇಕಂದ್ರೆ ಮದ್ವೆನ್ರ ಮಾಡ್ರ.
ಅಣ್ಣ, ಯಾವ್ರ ನೋಡಿ ಏನು?
ಆ. ಇಲ್ಲ, ನೀ ಏನ ನೀ ಏನ
ಹಾ, ಫಾರಿನ್ಯಾಗ.
ನೀ.
ಹ್ಞೂ
ಏ ಮಕ್ಕಳ, ನಿಮ್ಮ ಮದ್ವೆ ಕೇಳಿಲ್ಲ ನಾನು, ನನ್ನ ಮದ್ವೆ ಮಾಡ್ರಿಪ್ಪ ಅಂತ ಕೇಳಿದೆ.
ಹಾ, ನಿನ್ನ ಮದ್ವಿ ನಮ್ದಲ್ಲ ಅದು.
ಹಾ, ನಿಮ್ಮದಲ್ಲ.
ನೀನು ಮದ್ವೆ ಮಾಡಿದ್ರೆ ಚಲೋ ಚಿಕ್ಕಮ್ಮ ಕರ್ಕೊಂಬಂದು ಅಡುಗೆ ಮಾಡಿ ಹಾಕ್ಸ್ತಾವ ನಮ್ಗೆ.
ಹಾ, ಮತ್ತೆ ಮತ್ತೆ ನಿಮ್ಗೆ ತಿನ್ನಕ್ ಬೇಕಲ್ಲ, ಚೊಲೋ ಚಲೋ ಕೇಳಕತ್ತೀರಿ ನೀವು.
ಅಮ್ಮ, ಈಗ ಅಮ್ಮಗೆ ನಾವು ಮದುವೆ ಮಾಡಿಬಿಟ್ರೆ ನಮ್ಮ ಚೆನ್ನಾಗಿ ಊಟ ಹಿಂಗಪ್ಪ.
ಹಾ ಹಾ
ಇಲ್ಲ, ಈಗ ಯಾಕೆ ತಿಂತಾರೋ ಮಹಾರಾಯ?
ಹಾ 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 ಹಾ, ನೀ ಹೇಳ್ದ ಬರೋಬ್ಬರೈತಿ.
ಮತ್ತೆ ಉಪ್ಪಿಲ್ಲ ಖಾರಿಲ್ಲಪ್ಪ.
ಕರ್ಕೊಂಡೋಗಿ ಬ್ರೋಕರ್ಗೆ ಭೇಟಿಯಾಗಿ
ಹಾ.
B C D ಮಾಡ್ಬಿಡೋಣ.
ಅಮ್ಮ ಮಾಡೋನು ಅಮ್ಮ ಮದುವೆ ಮಾಡಿದ್ರೆ ನಾ ಅಂಪಂಗಿದ್ದೆ ನೋಡಮ್ಮ.
ಹಾಂ ಯಪ್ಪ, ಇನ್ನ ನೀ ಚಿಂತೆ ಬಿಡು, ನಿನಗೊಂದು ಕನ್ಯೆ ಹುಡ್ಕೋ ಜವಾಬ್ದಾರಿ ನಮ್ದೈತಿ.
ಅಪ್ಪ.
ಹ್ಮ್
ಹೋಗಿ ನೀನು ಟಿಪ್ ಟಾಪ್ ಆಗ, ನಾವು ಹೋಗಿ ಬ್ರೋಕರ್ ಮನೆಗೆ ಕೇಳ್ಕೊಂಡು ಎಲ್ಲೈತಿ ಏನೋ ಮನೆ ಕೇಳ್ಕೊಂಡು ಹೋಗೋಣಂತ.
ಹ್ಮ್ ಆತರ್ಲಿ ಹಂಗೆ ಮಾಡ್ರಿ, ನೀವು ಸುಖದಿಂದ ಇರ್ತೀರಿ.
ಹಾಂ
ಯಪ್ಪ, ನೀ ಮದುವೆ ಮಾಡಿದ್ರೆ ನಮ್ದು ಹೊಟ್ಟಿ ಆರಾಮ್ ಇದ್ದ ನೋಡಪ್ಪ.
ಹಾಂ
ಹಾ
ನಾನು ನಿನಗೆ ಮದುವೆ ಮಾಡೋ ಜವಾಬ್ದಾರಿ ನಮ್ದು ಏನಂತೀಪ್ಪ?
ಏ ಫಾರಿನ್ನಾಗ ಬನ್ನು ಬ್ರೆಡ್ ತಿಂದು ಬೇಜಾರಾಗ್ಬಿಟ್ಟಿರ್ತೈತಿ ನಮ್ಗೆ.
ಹಾಂ, ನೋ ಮಾರಾಯ.
ಹಾಂ
ಇಲ್ಲಿ ಖಾರ ತಿನ್ನುವಂತೀರಿ, ಅದಕ್ಕೆ ದೌಡ್ ಮಾಡಿ ಮಾಡ್ರಿ.
ಅವ್ರು
ಆಯ್ತು ಯಪ್ಪ, ನಿಂದ ಮದ್ವೆ ಮೊದ್ಲು ಮಾಡ್ತೇವೆ ನಾವು, ಆಮೇಲೆ ನಾವು ಮಾಡ್ಕೊಂತೇವೆ ಫ್ರೀ ಇದ್ರೆ.
ಅಲ್ಲೋ ಅವ್ರಿಗೆ ಹೇಳಿ ಬರೋಣ.
ಹಾಂ ಹೇಳಿ ಬರೋಣ ನಡಿ.
ಅವ್ರು ಹೇಳಿ ಬರೋಣ ಮತ್ತೆ ಅಪ್ಪ, ಅವ್ರು ಹೇಳಿ ಬರ್ತೇವೆ.
ಹಾಂ
ಹಾಂ ಹಾಂ, ಹೇಳಿ ಬರ್ತೇವೆ.
ಹೇಳ್ಬೇಡಿ ಹೇಳ್ಬೇಡ್ರಿ.
ಅಣ್ಣ, XYZ ABCD ಹಾಂ GHIIJK.
ಹಾಂ, ಏ ಮಗನೇ, ನೋಡು, ಚೆನ್ನಾಗಿ ಅರ್ಥ ಮಾತಾಡೋ ಮಗನ ಮಗನ.
ಅಭ್ಯಾಸ ಬಲ, ಅಭ್ಯಾಸ ಬಲ.
ಏ ಅಭ್ಯಾಸ ಮಾಡ ನೋಡ ಇವನ್ನ.
ಅಣ್ಣ, ಏನು ಹೇಳಕ್ಕೆ ಬಂದೆ ಅಂದ್ರೆ, ಇನ್ನೊಂದು ನಾಲ್ಕೈದು ಮನೆ ಅದಾವಲ್ಲಿ, ಅವ ಹೇಳಿದ್ದ ಅಲ್ಲೆಲ್ಲೆಲ್ಲ ಅಂತಂದ. ಯಾಕೆ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗಾಕತ್ತೈತಿ.
ಹ್ಞೂ,
ನೀನು ಈ ಮನೆ ಕೇಳು,
ನಾನು ಈ ಮನ್ಯಾಗೆ ಹೇಳ್ತೇನೆ.
ಈ ಮನೆ ಕೇಳ. ಹಾಂ ನಾನು ಇನ್ನೊಂದು ಎರಡು ಮನೆ.
ಹಾಂ, ಆ ಮನ್ಯಾಗೆ ಹೇಳಮ್ಮ.
ಹಾಂ ಹೇಳಿ ಬರ್ತೇನೆ.
ಹಾಂ, ನೀ ಆ ಮನೆ ಹೇಳಮ್ಮ, ನಾ ಈ ಮನೆ ಹೇಳ್ತೇನೆ.
ಹಾಂ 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 ಎಲ್ಲರ ಕೇಳಿ ಮಾಡಿ ಬರಲ್ಲ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಇಲ್ಲೇ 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 ಲಘು ಬಾ ಹೇಳಿ.
ಇನ್ನೊಂದು ಸ್ಕೂಟಿ, ಸ್ಕೂಟಿ ಹುಷಾರಿ. ಹಾಂ ಹಾಂ ಲಗು ಬರ್ತೇನೆ.
ಹಾಂ, ನಾ ಲಘು ಹೇಳಿ ಹೋಗ್ತೇನೆ.
ಹಾಂ ನಡಿ ನಡಿ.
ಹಾಂ, ಲಘು ಬಾ.
ಹಾಂ ಹಾಂ ಜಡ್ ಜಡ್.
ಹಾಂ, ಹ್ಞೂ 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 ಹ್ಞೂ.
ಯಾರ್ ಬೇಕಾಯ್ತ್ರಿ?
ನಿಮ್ಮ ಮನ್ಯಾಗ ಯಾರು ದೊಡ್ಡೋರು?
ಹಾ.
ದೊಡ್ಡೋರು ನಿಮ್ಮ ಮನ್ಯಾಗ ದೊಡ್ಡೋರು ದೊಡ್ಡೋರು ಇಲ್ಲ? ಮೇಡ, ನಿಮ್ಮ ಮನ್ಯಾಗ ಯಾವ ರತ್ನೆ ಅದಾವನ?
ಹಾ.
ನಿಮ್ಮ ಮನೆ ಅನ್ನೆ ಅನ್ನೆ ಅದಾವನ?
ಹಾ, ಅದಾವ್ರಿ. ಹಾ ರೀ.
ಹಾಂ ಹಾಂ.
ಹಣ್ಣ ಅದಾವ ಅದಾವ್ರಿ.
ಅಲ್ಲೋ ಅನ್ನೆ ಅನ್ನೆ
ಹಾ, ಅದಾವ್ರಿ.
ಅದಾವನ?
ಹಾ.
ಹಾಂ ಹಾಂ.
ತಲಿ ತಿನ್ನ ಅಂತ ನೋಮರ.
ಹೋಗಿ ನಮ್ಮ ಬಲ್ಲಿ.
ಹಾ ಹಾ ಹಾ.
ಮಲ್ಲಿ.
ಹಾ.
ಹಾಂ, ಮತ್ತೇನೆ.
ಹಾ ಹಾ.
ಹಾಂ.
ಎಲ್ಲಿ ಹೋದಮ್ಮ ಇವ ನಮ್ಮ ತಮ್ಮ ಈ ಮಗನ್ ಹೋಗೇ ಬಿಟ್ಟಾನ. ಹೋಯ್ ಹೋಯ್ ಇವನ ನಮ್ಮ ಇಲ್ಲೇ ಬರತ್ತಾನ ಬಿಡ.
ನೋಡಿ ಬಂದಿಲ್ಲ ಮನೇನ ಯಾವ್ದಂತದ ಹುಡುಗಿ ಚಲೋ ಐತೆ ಅಂತೆ, ಹೆಂಗೈತೆ ಅಂತ ಹುಡುಗಿ, ಕರ್ರಗೈತೆ ಅಂತ, ಏನ್ ಬೆಳಗೈತೆ ಅಂತ, ಏನ್ ಗಿಡ್ಡೈತೆ ಅಂತ, ಕುಳ್ಳೈತೆ ಅಂತೆ, ಹೆಂಗೈತಿಲ್ಲ ಅದು? ನೋಡಿ ಬಂದೆ ಅದಲ್ಲ. ಹಾ,
ಏ ಯಪ್ಪ,
ಏನ ಇದು ಚುಡಿ ಹಾಕ್ಯಂಡತೆ, ಏನ ಲಂಗ ಉಟ್ಕೊಂಡಿತ್ತೆ?
ಏ ಯಪ್ಪ, ನನ್ನ ಮಾತನಾಡಕ ಹೊಣೋ ಇದ ಮನಿ ನೋ ಮಾರಾಯ,
ಇದೇ ಮನಿ ಏನೇ?
ಇದ ಮನಿ ಹೋಗಿ ಬಂದೀನಿ ನೋಡ ಹೋಗ ನಡಿ.
ಹ್ಮ್ ಹ್ಮ್ ಹಾ, ತಡಿ ತಡಿಲಿ ತಮ್ಮ, ನಿಮ್ಮ ತಮ್ಮರ ಬರ್ಲಿ ಹೋಗೋಣಂತೆ.
ಈ ಹೋಲ್ ಬಿಡು ಅವನೇ, ನಾ ಅದಲ್ಲ ಅಣ್ಣ ಎಲ್ಲ ಹೋಗ್ಯಾನ, ಹೋಲ್ ಬಿಡು.
ನೀ ನಿಮ್ಮ ಅಣ್ಣ ಅಣ್ಣದಿಲಿ ಅವರು ಅವನ ತಮ್ಮನ ಬರ್ಬೇಕು.
ನಡಿಯೋ ಮಾರಾಯ, ಮುಂಚೆ ನೋಡ್ಕೊಂಬರ ನಡಿ ನಡಿ ನಡಿ. ಇಲ್ಲ ಮಾ ಮನಿ. ಹಾ
ಏನ್ಲೇ ದೊಡ್ಡ ಮನೆ ಕರ್ಕೊಂಬಂದ್ಬಿಟ್ಟಿದಿ?
ಹೌದು, ಮತ್ತೆ ನಿನ್ನ ಹುಡುಗಿ ಬೇಡ ಮಾ ಇಲ್ಲ
ಏಕೋ ಮನೆ ದೊಡ್ಡದೈತಿಲೇ ಮರಯ್ಯ, ಏನಂತಾರ
ಮಾ ಮಾ ನಾನೇ ಮಾ.
ಏನಲ್ಲಿ ಗಂಡು ಬಂದನಿ, ಯಾರು ಹೊರಗೆ ಇಲ್ಲ ಅವರು. ಮಂಗೆ ನಮಗನ ಕರೀಲಿ ಅವ್ರನ್ನ.
ಏ ತನಿ ಮಾ ಹಿಡಿತೀನಿ, ಏನ್ ಅವಸರ ಮಾಡ ಐತಿಲ್ಲ ಮಾಡೋ ನಾನು.
ನೀ ಮಾಡ್ತಿಲಿ, ಇನ್ನು ಯಾರು ಇಲ್ಲೇ ಇಲ್ಲಲ್ಲ, ಏನು ವ್ಯವಸ್ಥಾನ ಇಲ್ಲ ಅಲ್ಲಿ.
ಏ ತಡಿಯೋ ಕರಿತೀನಿ, ಹಿಂಗ್ಯಾಕ್ ಮಾಡ್ತಿ? ಅರೆ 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 ಅರೆ
ಯಾರು ನೀವು? ಯಾರು ನೀವು?
ಹೋದ್ಮೇಲೆ ಮಾ ನಾವು ಮನೆ ಅಂದ್ರೆ ಹೆಣ್ಣು ಹೆಣ್ಣು ಬೇಕು ನಮಗೆ, ಹೆಣ್ಣು.
ಹಾ,
ಆಗಲೇ ನಿಮ್ಮ ಮಗನ ಕೂಟಾಗ ಮಾತಾಡಿ ಹೋಗಿವಿ ನಾವು ಅಲ್ಲಿ ಅಂದ ಅವರು. ಹಾ ಹೆಣ್ಣು ಹೆಣ್ಣು
ಅಲ್ಲಲ್ಲಿ ಹೋಗು ಒಮ್ಮಕ್ಕಳನ್ನ ಒಳಗ ಹೋಗ್ಬಿಟ್ರಲ್ಲ ಹೆಣ್ಣು ಕರ್ಕೊಂಬರಕ್ಕೆ.
ಹೌದು, ಕೆಲಸನ ಹಂಗೆ ನೋಡು, ಹಂಗೆ ನೋಡಿ ಕರ್ಕೊಂಬರಕ್ ಹೋದ್ರು. ಈಗ ಅವರು ಮಗಳನ್ನ ಕರ್ಕೊಂಬರಕ್ ಹೋದ್ರು.
ಹ್ಮ್ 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 ಬರ್ಲಿ ಬರ್ಲಿ ಬರ್ಲಿ.
ಏ ಯಪ್ಪ, ಈ ಕಡೆ ಮಾ, ಓ ಈ ಕರ್ಕೊಂಡ್ ಬರ್ತಾನ ಅವನು. ಈ ಕಡೆ ಮಾ,
ಹೌದಲ್ಲ, ನಾನು ಹಂಗ ಬಂದ್ಬಿಟ್ಮೇಲೆ ಬಂದ್ಬಿಟ್ಟೆ ನಾನು.
ಈ ಕಡೆ ಮಾ, ಈ ಕಡೆ ಮಾ, ಈ ಕಡೆ ಮಾ, ಸುಮ್ಮನೆ ನಿಲ್ಲ ಬರ್ಲಿ.
ಹಾಂ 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 ಹಾಂ.
ಹಾಂ ಈ ಏನಂದ್ರೆ ಮಾರಾಯ ಅನ್ನ ಸಾರು ಅಲ್ಲ, ಏನು ಮಾರಾಯ ಅನ್ನ ಸಾರು ಅಲ್ಲ, ಹೆಣ್ಣು ಹೆಣ್ಣು. ಅಲ್ಲಿ ಬ್ಯಾಟ್ಮ ಹೆಣ್ಣು ಅಮ್ಮನಿಗೆ, ಅಲ್ಲಮ್ಮ ಅಪ್ಪನಿಗೆ ಹೆಣ್ಣು ಹೆಣ್ಣು.
ಇದನ್ ತಿನ್ನಲ್ಲ ನೀವು.
ಇಲ್ಲ ಅಮ್ಮನಿಗೆ ಹೆಣ್ಣು ಹೆಣ್ಣು ಹೆಣ್ಣು.
ಅನ್ನ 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 ಒಟ್ಟಿ
ಬ್ಯಾನಿ ಹೆಣ್ಣು ಹೆಣ್ಣು ತೊಗೊಂಬರ್ರಿ. ಅಪ್ಪಾಯಿಗೆ ಮದ್ವೆ ಮಾಡ್ಬೇಕು ನಾನು.
ಹಾ.
ಹೆಣ್ಣು ತೊಗೊಂಬರ್ರಿ. ಹಾ, ತೊಗೊಂಬರ್ರಿ ತೊಗೊಂಬರ್ರಿ.
ಇಲ್ಲಿ ಅವರು ಹೆಣ್ಣಿಗೆ ಅಂತ ಬಂದ್ರೆ ಬರೀ ಅನ್ನ ತಂದಾರಲ್ಲಿ, ನಾವು ಅಷ್ಟು ಗಟ್ಟಿಗಟ್ಟಿ ನಿಂತ್ಬಿಟ್ಟೇವೆ ಇಲ್ಲಿ.
ಹ್ಞೂ ಮಾರಾಯ, ನನಗೂ ಹಂಗ ಆತು.
ಆ ಅನ್ನ ರೊಟ್ಟಿ ತೊಗೊಂಬಂದಾರು.
ಮೈಯೆಲ್ಲ ಗಣ ಕಟ್ಬಿಡ್ತ ಅನ್ನ ನೋಡಂಗ. ಈ ಕಡೆ ಮಾ, ಕಪ್ಪ ಮಾ, ಈ ಕಡೆ ಮಾ, ನೀ ಈ ಕಡೆ ಮಾ, ಈ ಕಡೆ ಮಾ.
ಆರಾಮಿಲ್ಲ, ಅನ್ನ ಉಣ್ಣಲ್ಲ, ರೊಟ್ಟಿ ತಿನ್ನಲ್ಲ, ಹಣ್ಣು ಹಣ್ಣು.
ಅಲ್ರಿಪ್ಪ, ನಮ್ಮ ಹಣ್ಣು ಬೇಡ, ಹೆಣ್ಣು ಹೆಣ್ಣು.
ಹಣ್ಣು ಹಣ್ಣು ಹಣ್ಣು.
ಅಲ್ಲರಿ.
ಇದು ಹಣ್ಣು, ಇದು ಹಣ್ಣು.
ಅಲ್ಲ ಅಲ್ಲ ಅಲ್ಲರಿಪ್ಪ.
ಉಣ್ಣಲ್ಲ, ಉಣ್ಣಲ್ಲ, ಅನ್ನ ಉಣ್ಣಲ್ಲ.
ಹೋ ಹೋ ಹೋ, ಅಲ್ಲರಿ, ನಮಗೆ ಹೆಣ್ಣು ಬೇಕ್ರಿ.
ಹಾ. ಆರಾಮಿಲ್ಲ, ಆರಾಮಿಲ್ಲ.
ಏನಿರಿ ಮಾಡೋದ ನಾವು?
ಹಣ್ಣು ತಿನ್ನು ಅಂದಾರ ಡಾಕ್ಟ್ರು.
ಏ ಹುಸ್ಸುಳ ಮಕ್ಕಳ, ಬುದ್ಧಿ ಐತಿಲ್ಲ ನಿನಗೆ? ಆ ಹೆಣ್ಣಿಗೆ ಅಂತ ಬಂದ್ರೆ ಅನ್ನ ತಂದಾರ ಒಮ್ಮೆ, ಒಮ್ಮೆ ಹಣ್ಣು ತಂದಾರ. ಆ ಅದು ಗಟ್ಟಿಗಟ್ಟಿ ಬಂದ್ರೆ ಎಲ್ಲೇ ಮಗನ ನಿನಗೆ ಬುದ್ಧಿ ಐತೇನೆ? ಹೋಗ ಸಣ್ಣವನ್ನ ಕರ್ಕೊಂಬೋಗ, ಅವ ಆದ್ರೆ ಶಾಣೆ ಹಾಕಾನ, ಕುಂದ್ರಿಸಿ ಕುಣಿಸಿ ಬಿಡ್ತಾನ ಅವ್ರು. ಬುದ್ಧಿ ಐತೇನೆ? ಹೊಸ್ಸುಳ ಮಗನ ಗಟ್ಟಿ ಗಟ್ಟಿ ಬಂದ್ರೆ ನಾವು
ಹಣ್ಣು ಬೇಡ, ಹಣ್ಣು ಬೇಡ, ಹಣ್ಣು ಬೇಡ,
ಬೇಡ, ಹಣ್ಣು ಬೇಡ, ನಿಮ್ಮ ಹಣ್ಣು ಬೇಡ. ಕಿವಿ ಸ್ವಲ್ಪ ಡೌನ್ ಅದಾವ ಅಲ್ಲಿ ಅವರು.
ನಾ
ಲೇ ಮಂಗ್ಯನ ಮಗನ, ಹೋಗು. ನೀನ್ ಯಾತಕ್ಕೆ ಬರ್ತಿದ್ದಿ? ಮಗನ ಒಯ್ದು ಆಮ ಇಂಗ್ಲೀಷ್ ಕಲ್ತಾನ, ಆಮ ಆದ್ರೆ ಅವ್ನು ಕುಂತು ಕುಣಿಸಿ ಬಿಡ್ತಾನ. ಮಗನ ಹೋಗು, ನೀ ಬರೋದು ಬೇಡ, ನಡಿಲೆ ಮಗನ ಒಯ್.
ಮತ್ತೆ ನೋ ಅಮ್ಮ.
ನಡಿ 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 ನಡಿ.
ಬೇಡ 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 ಬೇಡ
ಏ ಬೇಡ, ನಿಮ್ದು ಏನು ಬೇಡ, ನಿಮ್ದು ಏನು ಕಿವಿಯಲ್ಲಿ ಡೌನ್ ಅದ ಕಾಣ್ತೈತಿ, ನೀವೇನು ಕೊಡೋದು ಬೇಡ ಬೇಡ ಬೇಡ.
ಬೇಡ,
ಅವನೇ ಬರ್ತಾನೆ, ನಮ್ಮ ಸಣ್ಣ ಮಗ ಬರ್ತಾನೆ, ಹೋಗೋಣ.
ಹಣ್ಣು ಬೇಡ.
ಬೇಡ ಬೇಡ, ನಮ್ಮ ಸಣ್ಣ ಮಗ ಬರ್ತಾನೆ.
ಯಪ್ಪ, ಏ ಕನ್ಯಾ ನೋಡಿದೇನ?
ಏನ್ ನೋಡ್ತಿಲ್ಲ? ಕನ್ಯನ ಕನ್ಯನೂ ಇಲ್ಲ, ಈಗ ಹೆಣ್ಣು ಇಲ್ಲ.
ಹಾಂ
ಏನಾರ ಆದ್ರೆ ಬಂದಿದ್ದಿ ಬಾ, ಶಾಣೆ ಆತು, ಚಲೋ ಆತು. ಏನವ ಬದ್ಲ ಬದ್ಲ ಮಾತಾಡ್ತಾನ, ಅವ ಮಾತಾಡಿದ್ದು ಕೇಳಿ ಕೇಳಂತ ಇವ್ರು ಮಾತಾಡಿ ಕೇಳ. ಒಮ್ಮೆ ಅನ್ನ ತರ್ತಾರ, ಒಮ್ಮೆ ರೊಟ್ಟಿ ತರ್ತಾರ, ಒಮ್ಮೆ ಹಣ್ಣು ತರ್ತಾರ.
ಹಾಂ ಹಾಂ.
ನೀನಾರ ಆದ್ರೆ ಇಂಗ್ಲೀಷ್ನಾಗ ಮಾತಾಡ್ತಿದ್ದೆ, ಅವ್ರನ್ನ ಕುಂದಿರ್ತಿದ್ದಿ ಮಾತಾಡಿ
ಏ ನಾವೇನು ಅಷ್ಟು ಗಟ್ಟಿ ಗಟ್ಟಿ ಒಂದು ಮಾಡ್ರ? ನಾನು
ಮಾತಾಡಿರಿ. ನಾವು ಅಷ್ಟು ಗತಿಗಟ್ಟಿ ನಿಂತ್ಕೊಂಡೇವೇನು ಮಾತಾಡಲಿ, ಮಾತಾಡಿ ಕರಿ ಅವ್ರನ್ನ ಕರಿ
ಕರಿತೀನಿ ಬಾರ. ನೋಡಿ ನೋಡಿ ಹೆಂಗೆ ಕರಿತೀನಿ
ಕರಿ, ಇಂಗ್ಲೀಷ್ನಾಗ ಕರಿ, ಮಾತಾಡ ಅವ್ರ ಕೂಟ.
ನೋಡಪ್ಪ, ಹೆಂಗೆ ಕರಿತೀನಿ ಈಗ.
ಕರಿ ಕರಿ
ABC C. ನೋಡು, ಹಂಗ ಓಡಿ ಓಡಿ ಬರ್ಬೇಕು ಹಂಗ. ನಾನು ಇಂಗ್ಲೀಷ್ನಾಗ ಕರೆದ ಸ್ಟೈಲ್ ನೋಡಿ.
ಕರಿ ಕರಿಪಾ.
ಏ ಝಡ ಝಡ.
ನೀವ್ಯಾರು?
ನನ್ನ ಯಾರಂತ ಕೇಳತ್ತಾರ?
ಹೌದಲೇ, ಪರಿಚಯ ಇಲ್ಲ ಅವ್ರು ನಿನಗ. ನೀ ಯಾವಾಗ ಸಣ್ಣ ಬಂದು ದೊಡ್ಡ ಬಂದ, ಈಗ ಬಂದಿ ನೀನು.
ಹೌದಲ್ಲ?
ಹಾ.
ನೋಡಿ, ಇಂಗ್ಲೀಷ್ನಾಗ ಕೇಳ್ತಾನೆ, ಹೆಂಗೆ ಕೇಳ್ತಾನೆ?
ಕೇಳ ಕೇಳ.
ಯಾರು, ಏನು, ಯಾರು?
ABCDEFGHIIJJJ. ಹೇಳಿದ್ನ.
ಕಪ್ಪು ಬಸಿ.
Z Z.
ಕಪ್ಪು ಬಸಿ, ಕಪ್ಪು ಬಸಿ.
ABC Z Z.
ಹಾ ಹಾ, ಕಪ್ಪು ಬಸಿ ತಂದೆ ತಂದೆ.
ಏನಲ್ಲಿ?
ಅಲ್ಲ, ಈ ಕಪ್ಪು ಬಸಿ ಅಂತಾರಲ್ಲ, ಏನದ?
ನೀ
ಚಾ ಕುಡಿಯೋದು ಕಪ್ಪು ಬಿಸಿ ಅಂತಾರಲ್ಲ ಅವರು.
ಹಿಂಗಾಗೈತಂಗಾರ.
ಹಾ.
ನಾ ಬಂದ್ನಲ್ಲ, ನೋಡಿದ್ನಲ್ಲ, ಟಿಪ್ ಟಾಪ್ ಇದ್ದಿದ್ದು.
ಹಾ.
ಚಾ ತರಕ್ ಹೋಗ್ಯಾರ ನಂಗೆ ಅವ್ರು.
ಹೌದು, ನೀ ಇಂಗ್ಲೀಷ್ ಮನುಷ್ಯ ನೋಡು, ಅದಕ್ಕೆ ನಿನಗೆ ಚಾ ತರಕ್ ಹೋಗ್ಯಾರ್ಲಿ.
ನಿಮ್ಗೆ ಆಗಲ್ಲಿ ಕೊಟ್ಟಿಲ್ಲ ಅವ್ರು.
ನಮಗೇನಿಲ್ಲಲೇ.
ಹಾ, ಹಂಗ ಕಳ್ಸ್ಯಾರ.
ಹಂಗ ನೋಡಿಲ್ಲ, ನೋಟಿಲ್ಲ, ಏನಿಲ್ಲ, ಬರೀ ಅನ್ನ ತರೋದು, ಹಣ್ಣು ತರೋದು, ಚಾ ಚಾ ರೊಟ್ಟಿ ತರೋದು, ಹಿಂಗೆ ಮಾಡಿ ಕಳ್ಸಿದ್ರು ಅವರು.
ನೋಡಿ, ನಾ ಬಂದ್ ನೋಡಿ ಚಾ ತರಕ್ ಹೋಗ್ಯಾರ.
ಹೌದು, ದೊಡ್ಡ ಮನುಷ್ಯ ಅಲ್ಲ ನೀನು.
ಬರ್ಲಿ ಬರ್ಲಿ.
ಹಾ.
ಬರ್ಲಿ, ಚಾ ತಗೊಂಬರ್ಲಿ.
ಕಪ್ಪು ಬಸಿ.
ಯಪ್ಪ, ಇದು ಚಾನ ಇಲ್ಲ ಇದ್ರಾಗ.
ಹೂನಲೇ ಮರೆ, ಅದನ್ನ ಮಾಡಕತ್ತಾರ ನಾವು ಆಗಲಿಂದಾನು.
ಹಾ.
ಒಮ್ಮೆ ಹಣ್ಣು ತರ್ತಾನೋ, ಒಮ್ಮೆ ಅನ್ನ ತರ್ತಾನೋ, ಒಮ್ಮೆ ರೊಟ್ಟಿ ತರ್ತಾನೋ, ಬರೀ ಇದನ್ನ ಮಾಡ್ತಾನೋ. ಕಿವಿ ಏನ್ ಕೇಳ್ತಾವ ಇಲ್ಲ ಲೇ, ಕಿವಿ ಡೌನ್ ಅದ್ಗಿದಾವೇನ?
ಸರಿ, ನನ್ನ ಕಡೆ ಅದು ಒಂದು ಐತಿ.
ಹಾ.
ABCDDDXYZZ.
ಜಡ್ ಆಗೈತಿ. ಏನ್ ಜಡ್ ಆಗೈತಿ?
ಹೌದಾ? ಹೆಂಗಲಿ ಅದನ್ನ ಹೇಳೋದು ನಾನು.
ನಾನು ಇಂಗ್ಲೀಷ್ನಾಗ ಕನ್ಯಾ ಒಳಗೆ ಬಂದ
ಕಪ್ಪು ಬಸಿ, ಕಪ್ಪು ಬಸಿ.
ಕಪ್ಪು ಬಸಿ ABCC.
ಕಪ್ಪು ಬಸಿ, ಕಪ್ಪು ಬಸಿ.
ಯಾರ್ರಿ? ಏನ್ ಬೇಕಾಗಿತ್ರಿ?
ಹಾ.
ಏ, ಏನು ನಿಮ್ಮಪ್ಪಾರ ಯಾವಾಗ ನೋಡಿದ್ರೆ ಒಂದು ಏನೇನೋ ಏನೇನೋ ತಂದು ಕೊಡತ್ತಾರ. ಮನೆ ಭಾಳ ಅದ ನಿಮ್ಮ ಮನ್ಯಾಗ.
ಕಪ್ಪು ಬಸಿ, ಕಪ್ಪು ಬಸಿ.
ಹಂಗೇನಿಲ್ರಿ, ಅವ್ರು ಮಿಲ್ಟ್ರಿ ಆಗಿದ್ರಿ.
ಹಾ.
ಆ ಗುಂಡು ಆವಾಜಕ್ರಿ ಕಿವಿ ಡಮಾರ್ ಅಂದ್ಬಿಟ್ಟವ್ರಿ ಎರಡು.
ಕಿವಿ ಕೇಳಲ್ಲ.
ಹ್ಞೂನ್ರಿ, ಅದಕ್ಕ ಮಿಷನ್ ಹಾಕ್ಸಿದ್ರಿ, ಹಾಕೊಂಡಿಲ್ರಿ ಪಪ್ಪ.
ಆ
ಮಿಷನ್.
ಹಾ ಹಾ
ಹಂಗಂದ್ರೆ ಕಿವಿ ಡೌನ್ ಇರೋದಕ್ಕೆ ಹಿಂಗಾಗಿದ್ದಿಲ್ಲ ಕೆಲಸ.
ಹೋಗ್ಲಿ ಬಾ, ಹೋಗತ್ತಾಗ.
ಹೋಗೋ ನಿಮ್ಮ ನಿಮ್ಮ ಹೋಗತ್ಲಾಗ ಮಂಜಾಳ ಆಗಲಿ ನಿಮ್ಮದು.
ಅಲ್ಲ, ಬಂಗಾರ ಸಾಮಾನು ಕೊಟ್ಟಿಗಿಟ್ಟು ತೊಗೊಂಡ್ರೆ ಹೋಗಾಕ ಬರ್ತಿತ್ತು. ಕಬ್ಬು ಬುಸಿ ಕೊಡತ್ತಾರ ಅವರು.
ಹ್ಞೂ ಲೇ ಮರ್ರಯ್ಯ.
ಈ ಕೇಳ್ತಾವ ನೋಡ್ರಿ ನಮ್ಮ.
ಕೇಳ್ತಾರ. ಓ, ನಮಸ್ಕಾರ ರೀ.
ನಮಸ್ಕಾರ. ಯಾರು, ಏನು?
ಮಿಲ್ಟ್ರಿ ಒಳಗಿದ್ರಿ?
ಹಾ, ಮಿಂಟ್ರಿ ಒಳಗಿದ್ದೆ.
ಹಾ.
ಆ ಬಂದೂಕಿನ ಅವಾಜ್ಗೆ ಕಿವಿ ಡಮಾರ್ ಅಂದಿತ್ತು.
ಹಾ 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 ಹಾ, ಹೌದು ಹೌದು ಹೌದು.
ಇದನ್ನ ಹಾಕೊಂಡಿದ್ದಿಲ್ಲ. ಈಗ ಕೇಳ್ತೈತಿ, ಈಗ ಕೇಳ್ತೈತಿ.
ಇವರು ನಮ್ಮ ತಂದೆಯವ್ರಿ.
ಹಾ
ಇವರಿಗೆ ಕನ್ಯಾ ನೋಡಾಕತ್ತಿದ್ವಿ ನಾವು.
ಹಾ
ಹಾ,
ಇವ್ರಿಗೆ?
ಹೌದು.
ಇವ್ರಿಗೆ ನಿಮಗೆ?
ನಮಗಲ್ರಿ, ಇವ್ರಿಗೆ.
ನಮಗರಿ ಅವರು ಸಣ್ಣರ ಇನ್ನು.
ಪಗಲ್ ಬಂದಾಗನ ಹ್ಞೂ ಅಂದ್ರೆ ಅಂತ.
ನಾನು ಹ್ಞೂ ಅಂದಿಲ್ಲ. ಅನ್ನ ಉಣ್ತೀರಾ ಅಂದೆ, ರೊಟ್ಟಿ ತಿಂತೀರಾ ಅಂದೆ, ಹಣ್ಣು ಹಣ್ಣು ಅಂದ್ರು ಹಣ್ಣು ತಂದೆ.
ಹಾಂ ಹಾಂ, ಓ ಓ ಮಿಸ್ಟೇಕ್ ಆಗೈತಿ ಇಲ್ಲಿ.
ಹಣ್ಣಲ್ಲ.
ನಮ್ಗೆ ಕನ್ಯೆ ಬೇಕಾಗಿತ್ರಿ. ಇಲ್ಲಿ ಬಂದಾಗ ಏನಾಗೈತೆ ಅಂದ್ರೆ ಇವ್ರು ಕನ್ಯೆ ಅಂತಾರ, ನೀವು ಹಣ್ಣು ಕೊಡಕತ್ತಿದ್ ಕಾಣಿಸುತ್ತೆ.
ಹೌದು, ಹಣ್ಣು ಹಣ್ಣು ಹಣ್ಣು. ಇದು ಹಾಕೊಂಡಿದ್ದಿಲ್ಲ, ಇದು ಹಾಕೊಂಡಿದ್ದಿಲ್ಲ.
ಹಾಂ, ಅದ್ರಾಗ ಬೇರೆ ನಮ್ಮ ಅಣ್ಣಗೆ ಬಾಯಿ ಸ್ವಲ್ಪ ತೊದಲ್ತತ್ರಿ, ಅವನಿಂದ ಎಡವಟ್ಟಾತ್ ನೋಡ್ರಿ ಅಷ್ಟೆಲ್ಲ. ಈಗ ನಿಮ್ಮ ಮನ್ಯಾಗ ಕನ್ಯೆ ಇಲ್ಲ ಅಂದ್ರೆ ಹಣ್ಣು ಅದಾವ ಅಂದ್ರೆ?
ಹಣ್ಣದಾವು, ಹಣ್ಣದಾವು, ಹಣ್ಣದಾವು.
ಹಾಂ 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 ರೀ.
ಹಣ್ಣು ಕೊಡ್ಲೆ?
ಬ್ಯಾಡ ಬ್ಯಾಡ ಬ್ಯಾಡ, ನಮ್ಮ ಮನ್ಯಾಗ ಹಣ್ಣು ಅದಾವು, ಕನ್ಯೆ ಇಲ್ರಿ.
ನಮ್ಮ ಮನ್ಯಾಗ ಹೆಣ್ಣಿಲ್ಲ, ಹಣ್ಣದಾವ.
ಹಾಂ ಹಾಂ
ಹ್ಞೂ ಆಯ್ತು, ಆ ಹೆಣ್ಣಿದ್ದರ ಮನೆಗೆ ಹೋಗ್ರಿ.
ಹಾಂ. ಏ
ಏ ನಡ್ರಲ್ಲೇ ಹುಚ್ಚುಗಳ. ಆ ಹುಚ್ಚುಳೆ ಮಗ ಒಬ್ಬ ಹಂಗೆ ಮಾಡ್ದ, ನೀನು ಹುಚ್ಚುಳೆ ಮಗ ಬಂದು ತಲೆ ಅಗಲಾಡ್ತಿ. ಬರ್ರಿ ಬರ್ರಿ ಹೋಗೋಣ.
ನೀನು ನನಗೆ ಬೈಬೇಡ, ಅವ ಮಾಡಿದ್ದ ಎಡವಟ್ಟ.
ಹಂಗ ಹೊಡೆದ್ರಿ ನಿಮ್ಮನೆ ಗತ್ತು ಕಲ್ತಿರಿ ನೀವು ಇಬ್ಲಾರು ಕುಟ್ಕೊಂಡು. ಏ ಮಜಾ ಮಾಡ್ತೀರಿ ಲೇ ಮಕ್ಕಳೇ ಮಜಾ.
ABCD EFGH
ಆ ದೊಡ್ಡ ಸಿಗಲಿ ಮಗವ. ಏನ್ ABCD ಲೇ ಮಕ್ಕಳೇ ನಿಮ್ಮದು? ಬರ್ರಿ
ನಿಮ್ಮ ಇಂಗ್ಲೀಷದ.
ಬರ್ರಿ. ಏನ ಮಾಡ್ಕೊಂತವ್ರು ಇಂಗ್ಲೀಷ್ ಅಂದಾಗ ಕರ್ನಾಟಕ ಹೊಟ್ಕೊಂಡು ಇಂಗ್ಲೀಷ್ ಮಾತಾಡ್ತಾರೆ ಮಕ್ಕಳು ಇವ್ರು ಇಂಗ್ಲೀಷ್. ಬರ್ರಿ ಬರ್ರಿ.
ನಡಿ, ಫಾರಿನ್ಯಾಗ ನೋಡ್ತಾನ ನಾನು.